Hello everyone, welcome back to the channel Kala Krishna vlog. The second day Sumangali Puja ಮತ್ತು Ganesha homa ಎಲ್ಲ ಇರತ್ತೆ. ಕುಂಕುಮಾರ್ಚನೆ ಎಲ್ಲ ಮಾಡಿಸ್ತಾರೆ.
ஓம் சக்தி, ஓம் சக்தி, ஓம் சக்தி. எல்லாரும் நிதானமா பார்த்துக்கணும், உஷாரா பண்ணணும். எல்லாரும் அக்கம் பக்கத்துல இருக்கிறீங்க. நம்ம பூஜை ஆனா பரவாயில்ல, பின்னாடி இருக்கவங்க ஆ, விளக்கு திருவிளக்கு ஏற்றணும். விளக்கு ஏற்றிட்டு நமஸ்காரம் பண்ணிக்கணும். அதே அதே பூஜை பண்றதுனால அது அது இருக்கக்கூடிய இதழ்கள் எல்லாம் செப்பரேட்டா எடுத்து ஐஸ்வர்யம் தந்திடவாரும் அம்மா. உங்க கண் முன்னால் அமர்ந்திருக்கிறா. திருவிளக்குல நமஸ்காரம் பண்ணிட்டு புஷ்பத்தை சமர்ப்பணம் பண்ணணும். ஈசானாரிகம் ஸ்ரீவைகுண்டம் தத்தாசந்தேஸ்வரம் பாத்தியம் குங்கும சந்திராமிரத்தே ரத்ன சஸ்தா சுயோஷரா கற்பூரவீடிகாமோத சமாகர்ஷ திகந்தரா நிசல்லாமாதுரிய நிர்வசித கச்சபி மந்த ஸ்மித ஈஸ்வரி மைக்கால்வா சாரத்ய மகாபிரேசாட்சினி லக்ஷ்மியை நமः.
ಓಂ ಗೃಹಲಕ್ಷ್ಮಿಯೇ ನಮಃ.
ஓம் வாஸ்துலக்ஷ்மியை நமः.
ಓಂ ವಾಸ್ತುಲಕ್ಷ್ಮಿಯೇ ನಮಃ.
ஓம் சௌந்தர்யலக்ஷ்மியை நமः.
ಓಂ ಸೌಂದರ್ಯಲಕ್ಷ್ಮೀ ನಮಃ.
ஓம் குபேரலக்ஷ்மியை நமः.
ಓಂ ವೀರಲಕ್ಷ್ಮಿಯೇ ನಮಃ.
ஓம் வித்யாலக்ஷ்மியை நமः.
ಓಂ ವಿದ್ಯಾಲಕ್ಷ್ಮಿಯೇ ನಮಃ.
ஓம் வைராக்கியலக்ஷ்மியை நமः.
ಓಂ ವೈರಾಗ್ಯಲಕ್ಷ್ಮಿಯೇ ನಮಃ.
ஓம் மங்களலக்ஷ்மியை நமः.
ಓಂ ಮಂಗಳಲಕ್ಷ್ಮಿಯೇ ನಮಃ.
ஓம் சேஷ்டாலக்ஷ்மியை நமः.
ಓಂ ಜ್ಯೇಷ್ಠಾಲಕ್ಷ್ಮಿಯೇ ನಮಃ.
ஓம் ஆனந்தலக்ஷ்மியை நமः.
ಓಂ ಆನಂದಲಕ್ಷ್ಮಿಯೇ ನಮಃ.
ஓம் கனகலக்ஷ்மியை நமः.
ಓಂ ಕನಕಲಕ್ಷ್ಮಿಯೇ ನಮಃ.
ஓம் கனகதாராலக்ஷ்மியை நமः.
ಓಂ ಕನಕಧಾರಾಲಕ್ಷ್ಮಿಯೇ ನಮಃ.
ஓம் ரஜதலக்ஷ்மியை நமः.
ಓಂ ರಜತಲಕ್ಷ್ಮಿಯೇ ನಮಃ.
ஓம் ரஜதலக்ஷ்மியை நமः.
ಓಂ ರಜತಲಕ್ಷ್ಮಿಯೇ ನಮಃ.
ஓம் ராஜ்யலக்ஷ்மியை நமः.
ಓಂ ರಾಜ್ಯಲಕ್ಷ್ಮಿಯೇ ನಮಃ.
ஓம் கோமாத்ருலக்ஷ்மியை நமः.
ಓಂ ಗೋಮಾತಲಕ್ಷ್ಮೀ ನಮಃ.
ஓம் புவனலக்ஷ்மியை நமः.
ಓಂ ಭುವನಲಕ್ಷ್ಮಿಯೇ ನಮಃ.
ஓம் பிரம்மாண்டலக்ஷ்மியை நமः.
Sumangali Puja ಎಲ್ಲ ಆದಮೇಲೆ, ಕುಂಕುಮಾರ್ಚನೆ ಆದಮೇಲೆ ಒಬ್ರಿಗೊಬ್ರು ಅರ್ಶಿನ ಕುಂಕುಮ ಹಚ್ಕೊಳ್ಳೋದು. ಪಕ್ಕದಲ್ಲಿರೋರು ನಾವು ಹಚ್ತೀವಿ, ಅವರು ಅರ್ಶಿನ ಕುಂಕುಮ ಇಡ್ತಾರೆ ನಮಗೆ.
నువ్వు చూపి.
ಕಾರೇಣ
ಶ್ರೀಮೂರ್ತಯೇ ನಮೋ ನಮಃ.
ಈ Sumangali ಹೋಮ, Ganesha homa ಎಲ್ಲ ಮುಗಿದ ಮೇಲೆ ಮಂಗಳಾರತಿ ಕೊಡ್ತಾ ಇದ್ದಾರೆ. ಮಂಗಳಾರತಿ ಕೊಡೋಕ್ಕೆ ಮುಂಚೆ ಹೂವಿನ ಅರ್ಚನೆ ಮಾಡ್ತಾರೆ.
ಪುಷ್ಪಮಾಲಾಂ ಸಮರ್ಪಯಾಮಿ, ಪುಷ್ಪೈಃ ಪೂಜಯಾಮಿ. ಓಂ ವಾಗ್ಮಿ ಮಾತೃಕಾಯೈ ನಮಃ. ಓಂ ವಾರಾಹಿ ಮಾತೃಕಾಯೈ ನಮಃ. ಓಂ ವೈಷ್ಣವಿ ಮಾತೃಕಾಯೈ ನಮಃ. ಓಂ ಚಾಮುಂಡಾ ಮಾತೃಕಾಯೈ ನಮಃ. ಶೀತಲಾದೇವಿ ನಮೋ ನಮಃ. ಪುಷ್ಪಾರ್ಚನ ಪೂಜಾಂ ಸಮರ್ಪಯಾಮಿ. ಧೂಪಾರ್ತೆ ಧೂಪಂ ವಾಕ್ಯಂ.
ಇಲ್ಲಿ ಪುರೋಹಿತರು ಸಾಂಗ್ ಸಿಂಗ್ ಮಾಡ್ತಾ ಇದ್ದಾರೆ, ದೇವರ ಗೀತೆಗಳು.
ಪ್ರಣತೋಸ್ಮಿ ಸಂತತಮಹಂ ಕಾರುಣ್ಯವಾರಾನಿಧಿಂ.
ಮಂಗಳಾರತಿ ನಾವು ಎಲ್ಲ ಹಾಡ್ತಾ ಇದ್ದಾರೆ.
ಹರಿ ಓಂ ಸ್ವಸ್ತಿ.
ಇಲ್ಲಿ ನಾವು ದೀಪಕ್ಕೆಲ್ಲ ಪೂಜೆ ಮಾಡಿರ್ತೀವಿ, ಮನೆಯಿಂದನೇ ಗಣೇಶನ ಮಾಡ್ಕೊಂಡು ಹೋಗಿರ್ತೀವಿ, ಅರಿಶಿನ ಗಣೇಶನ. ಅದಕ್ಕೆ ಕುಂಕುಮಾರ್ಚನೆ, ಹೂವಿನ ಅರ್ಚನೆ ಎಲ್ಲ ಮಾಡಿಸ್ತಾರೆ. ಅದೆಲ್ಲ ಆದಮೇಲೆ ಮಂಗಳಾರತಿ ಕೊಡ್ತಾರೆ.
கண்ணாத்தா பொண்ண காணாட்டா, இந்த கண்களிலிருந்து என்ன பயிர் என்று சொல்லி ஆத்தா, இந்த பெருமையை இந்த உலகத்தில் எடுத்து பாடாட்டா, இந்த ஜென்மம் எடுத்து என்ன பயன் என்று எவ்வளவு முத்துமாரி மகாராணிக்கு.
ನಾವೆಲ್ಲ ದೇವಿಗೆ ಆರತಿ ಬೆಳಗ್ಕೊಂಡು ಮನೆಗೆ ಪ್ರಸಾದ ಕೊಡ್ತಾರೆ. ಪ್ರಸಾದ ತಗೊಂಡು ದೇವ್ರ ದರ್ಶನ ಮಾಡಿಕೊಂಡು ದೀಪ ಅಲ್ಲೇ ಹಚ್ಚಿರ್ತೀರಲ್ಲ, ದೀಪ ಎಲ್ಲ ದೇವ್ರಿಗೆ ಬೆಳಗ್ಕೊಂಡು ಅಲ್ಲೇ ಶಾಂತಿ ಮಾಡ್ಕೊಂಡು ಬರಬೇಕು ದೀಪನ. ಮತ್ತು ನಾವು ಮನೆ ಒಳಗಡೆ ಬರೋಕ್ಕೆ ಮುಂಚೆ ದೀಪನ ಹಚ್ಚಿ ಮನೆ ಒಳಗಡೆ ಬಂದು ಮನೆಯಲ್ಲಿ ದೇವಿಗೆ ಪೂಜೆ ಮಾಡಿ ನೈವೇದ್ಯ ಸ್ವೀಕಾರ ಮಾಡ್ಬೋದು. ಇದು ಬಂದು ಸ್ವಲ್ಪ ಪಿಕ್ಸ್ ತಗೊಂಡಿದ್ದೀವಿ ನಾವು, ಮನೆ ಮುಂದ್ಗಡೆ ಇರೋರು. ಫೋಟೋಸ್ ತಗೊಂಡು ಪ್ರಸಾದ ತಗೊಂಡು ದೇವಿನ ದೇವಿ ದರ್ಶನ ಮಾಡಿಕೊಂಡು ಮನೆಗೆ ಬಂದ್ರಿ. ತುಂಬ ಚೆನ್ನಾಗಾಯಿತು ಸುಮಂಗಲಿ ಪೂಜೆ. ನೋಡಿ, ಈ ಥರ ಮನೆಗೆ ಒಳಗಡೆ ಬರೋಕ್ಕೆ ಮುಂಚೆ ದೀಪ ಹಚ್ಕೊಂಡು ಒಳಗಡೆ ಬರಬೇಕು. ನಂದು ಸೆವೆಂತ್ ಇಯರ್ ಸುಮಂಗಲಿ ಪೂಜಾ. ನಾನು ಈ ಈ ವಿಡಿಯೋ ಬಂದು ಮೆಮೊರಿ ಹೇಗಿರತ್ತೆ ಅಂತ ರೆಕಾರ್ಡ್ ಮಾಡ್ಕೊಂಡಿದ್ದೀನಿ. ಎಲ್ರಿಗೂ ವಿಡಿಯೋ ನೋಡಿದ್ದಕ್ಕೆ thank you. Please subscribe my channel.